ಶ್ವೇತು, ಇಲ್ಲಿ ಯಾರು ಇಲ್ಲ ಶ್ವೇತು, ನೀ ಸುಮ್ಮನೆ ಏನೇನಾರ ಹೇಳಿ ನಾಟಕ ಮಾಡಿ ಸ್ಕೂಲಿಂದ ತಪ್ಪಿಸ್ಕೊಳ್ಳೋ ಪ್ಲಾನ್ ಮಾಡ್ಬೇಡ. ಅವ ನೀನ್ ಹಿಂದ ನಿಂತೈತವ ತಾತ, ನೋಡವ. ಶ್ವೇತಾ ಬೇಡ, ಈಗ ನೀ ಸ್ಕೂಲ್ಗೆ ಹೋಗ್ತೀಯಾ ಹೋಗಲ್ಲ? ಸರಿ ಆಯ್ತು, ಹೋಗ್ತೀನಿ ಬಿಡು. ಹ್ಮ್, ತಕೊಂಬೋಗ್ ನಾಷ್ಟ. ಅಜ್ಜ, ನೀ ಯಾಕೆ ಅವ್ವನ್ ಕಣ್ಣಿಗೆ ಕಾಣಂಗಿಲ್ಲ?
ನಾ ನಿಮ್ಮವ್ವ ಕಾಣಂಗಿಲ್ಲವಾ? ಯಾಕಂದ್ರ ನಿಮ್ಮವ್ವನ ರಕ್ತ ನನ್ನ ರಕ್ತ ಒಂದಲ್ಲ, ನೀನು ನನ್ನ ಮೊಮ್ಮಗಳು, ಹಂಗಾಗಿ ನಾನು ನಿನ್ ಕಣ್ಣಿಗೆ ಕಾಣ್ತೀನಿ.
ಹೌದಾ? ಹ್ಮ್, ಮತ್ತೆ ನಾನ್ ನಿಂಗ್ ನಾನು ಯಾರಂತ ಗೊತ್ತು, ನಂಗ್ ನೀ ಯಾರಂತ ಯಾಕೆ ಗೊತ್ತಿಲ್ಲ ತಾತ?
ಹ್ಮ್ ನಾನು ನಿಮ್ಮಪ್ಪನ ತಂದೆಮ್ಮ.
ಅಜ್ಜ, ನೀನು ಅಂದ್ರ ಈಗ ತೀರ್ಕೊಂಡೈತಿ ಅಪ್ಪ ಅಲ್ಲೋಗಿತ್ತ ತೀರ್ಕೊಂಡ್. ಅಜ್ಜ ಏನ್ ಹೇಳಕತ್ತಿ? ಅಜ್ಜ, ನೀ ಸುಳ್ಳು ಹೇಳ್ಬೇಡ, ನಂಗ್ ಭಯ ಆಗತೈತಿ. ಅವ್ವ ಅವ್ವ.
ಶ್ವೇತಾ, ಸಮಾಧಾನ ಮಾಡ್ಕೊಮ್ಮ ಬಂಗಾರ, ನಾನು ನಿಜ ಹೇಳಕತ್ತೀನಿ. ನೀ ನನ್ನ ಮೊಮ್ಮಗಳು, ನಾ ನಿಮ್ಮಪ್ಪನ ತಂದಿ, ಅದಕ್ಕ ನಾನು ನಿನಗೆ ಕಾಣಕತ್ತೀನಿ. ನಿಮ್ಮವ್ವ ಕಾಣಲ್ಲಮ್ಮ ನಾನು.
ಅನ್- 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 ಅಂದ್ರ ನೀನು ನೀನು ದೆವ್ವನ? ಅವ್ವ ಅವ್ವ ದೆವ್ವ, ಅವ್ವ ದೆವ್ವ, ಅವ್ವ ದೆವ್ವ.
ಶ್ವೇತಾ, ನಾನು ನಿನಗೇನು ಮಾಡಲ್ಲಮ್ಮ, ಕಣ್ಬಿಟ್ಟು ನೋಡಮ್ಮ ಮೊಮ್ಮಗಳ, ನೋಡಿಲ್ಲಿ ಶ್ವೇತಾ. ನನ್ ಯಾರ ಕಣ್ಣಿಗೂ ಕಾಣ್ತಿಲ್ಲ, ನಿನ್ ಕಣ್ಣಿಗೆ ಕಾಣ್ತೀನಿ ಅಂದ್ರ ನಿನ್ನಿಂದ ನನಗೆ ಸಹಾಯ ಬೇಕಾಗೈತಿ ಅಂತಮ್ಮ ಮೊಮ್ಮಗಳ. ನೋಡಮ್ಮ ಮೊಮ್ಮಗಳ ಇಲ್ಲಿ.
ಅವ್ವ, ನೀ ದೆವ್ವ ಅಜ್ಜ. ಅಜ್ಜ, ನಂಗೆ ಹೆದ್ರಿಕೆ ಬರ್ತು, ಹೋಗ್ಬಿಡಜ್ಜ, ನಿನ್ ಕೈ ಮುಗಿತೀನಿ, ಹೋಗ್ಬಿಡಜ್ಜ.
ನೋಡಿಲ್ಲಿ ಮೊಮ್ಮಗಳ, ನಿಮ್ಮ ಅಪ್ಪಗ್ ತೊಂದ್ರೆ ಐತವ? ನಿಮ್ಮ ಅಪ್ಪನ ತೊಂದ್ರೆನ ನೀನಲ್ವ ತಪ್ಪಿಸ್ಬೇಕಾಗಿರೋದು, ನೋಡಿಲ್ಲಿ.
ಅಜ್ಜ, ನಮ್ಮ ಅಪ್ಪಗೆ ಏನ್ ತೊಂದ್ರೆ ಐತಿ? ಅಪ್ಪಗೆ ಏನು ಮಾಡ್ಬೇಡಜ್ಜ, ನಿನ್ ಕಾಲಿಗೆ ಬೀಳ್ತೀನಿ. ನಿನ್ ಮಗ ಅಂತಿದಿ, ಅಪ್ಪಗ್ ತೊಂದ್ರೆ ಮಾಡ್ತೀನಿ ಅಜ್ಜ ನೀನು.
ನೀನ್ ಮೊದ್ಲು ನನ್ನ ಮುಖ ನೋಡಮ್ಮ, ನಾನು ನಿನ್ನೊಬ್ಬೇಕೆ ಕಣ್ಣಿಗೆ ಕಾಣೋದು, ಬೇರೆ ಯಾರ ಕಣ್ಣಿಗೂ ಕಾಣಲ್ಲ. ನೋಡಿಲ್ಲಿ ಶ್ವೇತಾ, ನೋಡ್ ಮೊಮ್ಮಗಳ.
ಅಜ್ಜ, ನೀ ದೇವ್ರಾಣೆ ಇಡು, ನಂಗೇನು ಮಾಡಲ್ಲ, ಅಪ್ಪಗೇನು ಮಾಡಲ್ಲ ಅಂತೇಳಿ ದೇವ್ರಾಣೆ ಮಾಡು, ನಾನು ನಿನ್ ಜೊತೆ ಮಾತಾಡ್ತೀನಿ.
ದೇವ್ರಾಣೆ ಮೊಮ್ಮಗಳ, ದೇವ್ರಾಣೆ, ನಿನ್ನಾಗ್ಲಿ ನಿಮ್ಮ ಅಪ್ಪಗಾಗ್ಲಿ ನಾನೇನು ತೊಂದರೆ ಮಾಡ್ಬೇಕಂತ ಬಂದಿಲ್ಲವ. ನಾ ಬಂದಿರೋದು ನಿನ್ನ ನಿಮ್ಮಪ್ಪನ್ನ ನಿಮ್ಮ ಅವನ್ನ ತೊಂದರೆಯಿಂದ ಕಾಪಾಡಕ. ನಾನೇನಾರು ಇವರು ಶ್ರಾದ್ದ ಮಾಡಿದ್ಮೇಲೆ ನಾನು ಹೋಗ್ಬಿಟ್ರ ನಿಮ್ಮ ಅಪ್ಪಗೆ ನಿನಗೆ ದೊಡ್ಡದೊಂದು ಸಮಸ್ಯೆ ಐತವ, ತೊಂದರೆ ಐತ? ಈ ಹೇಳೋದು ಅರ್ಥ ಮಾಡ್ಕೊ ಮೊಮ್ಮಗಳ.
ಅಜ್ಜ, ನಂಗ್ ನೀ ಏನ್ ಹೇಳಕತ್ತಿ ಅಂತ ಅರ್ಥ ಆಗೋಲ್ದಜ್ಜ. ಶ್ವೇತು, ಶ್ವೇತು, ಬಾ ನಾಷ್ಟ ಮಾಡು. ಹಾ, ಬಾ, ಬಂದೆ.
ಹೋಗವ್ವ, ನೀನ್ ನಾಷ್ಟ ಮಾಡು, ನಾ ಮತ್ತೆ ರಾತ್ರಿ ಬರ್ತೀನಿ. ನೀನು ನಿಂದೆಲ್ಲ ಹೋಮ್ವರ್ಕ್ ಆದ್ಮೇಲೆ ಸಾಯಂಕಾಲ ಕೂತಿರ್ತೀಯಲ್ಲ, ಅವಾಗ ಬರ್ತೀನಿ. ಹ್ಮ್, ಹೆದರ್ಬೇಡ, ನಾನು ನಿಮ್ಮ ಅಜ್ಜ. ಈ ವಿಷಯನ ಯಾರಿಗೂ ಹೇಳ್ಬೇಡ. ನೀ ಯಾರಿಗಾರು ಹೇಳಿದಿ ಅಂದ್ರೆ ನನ್ನ ಶಕ್ತಿ ಕಡಿಮೆ ಆಗ್ತೈತಿ.
ನಾಳೆನ ನಂದು ತಿಥಿ ಮಾಡ್ತಾರವ ಊರಾಗ, ಅದನ್ನ ಹೆಂಗಾರ ತಪ್ಪಿಸ್ಬೇಕು. ಇನ್ ಏನಾರ ತಿಥಿ ಮಾಡಿದ್ರು ಅಂದ್ರ ನಾ ಸ್ವರ್ಗಕ್ಕೆ ಹೋದೆ ಅಂದ್ರ ವಾಪಸ್ ನೀನ್ ನೋಡಕ್ ಆಗಲ್ಲ ಮೊಮ್ಮಗಳ. ಯಾವ ಕೆಲ್ಸನೂ ಆಗಲ್ಲ. ನಿಮ್ಮ ಅಪ್ಪನ ಸಾಯಿಸಿ ನಿನ್ನೇನ್ ಸಾಯಿಸಿ ಆಸ್ತಿ ಎಲ್ಲಾನು ಅವ್ರ ಹೆಸ್ರಿಗೆ ಮಾಡ್ಕೊಂಡ್ಬಿಡ್ತಾರ.
ಶ್ವೇತಾ, ಎಷ್ಟ್ ಕರಿಬೇಕವ್ವ ನಿನಗ? ಸುಸ್ತಾಗಿದ್ರ ಹೇಳು, ನಾ ಮ್ಯಾಮ್ ಫೋನ್ ಮಾಡಿ ಹೇಳ್ತೀನಿ. ಮ್ಯಾಮ್ ಹಿಂಗಾಗೈತಿ ಈಕಿಗೆ, ಟೆಸ್ಟ್ ಇಲ್ಲೇ ಬರಿಬೋದಾ ಅಂತ ಕೇಳ್ತೀನಿ. ಏನಿದು ನೀ ಹಿಂಗ್ ಮಾಡಿದ್ರ ಹೇಳ, ಇಲ್ಲ ಅಂದ್ರ ನೀನ್ ಆಮೇಲೆ ಟೆಸ್ಟ್ ಬರೀತೀಯಾ? ಯಾಕೆ ಹಿಂಗ್ ಮಾಡಕತ್ತಿ? ಯಾಕೆ ಹಂಗ್ ನಿಂತ್ಕೊಂಡಿ ಗಾಬ್ರಿಗೆ ಎಲ್ಲ?
ನಾ ಬರ್ತೀನಿ ಮೊಮ್ಮಗಳ, ಬಾಕಿ ವಿಷಯನ ರಾತ್ರಿ ನಿನ್ ಜೊತೆ ಮಾತಾಡ್ತೀನಿ, ಹೋಗ್ ನೀನು.
ಅಜ್ಜ ಎಷ್ಟು ಹೋಗ್ಬಿಟ್ಟಲ್ಲ ಅಜ್ಜ, ಮಾಯ ಆಗ್ಬಿಟ್ರು ಅಜ್ಜ. ಶ್ವೇತಾ, ನಾನ್ ನಿನ್ ಜೊತೆಗೆ ಏನ ಮಾತಾಡಕತ್ತೀನಮ್ಮ, ಯಾಕೆ ಹಿಂಗ್ ಮಾಡಕತ್ತಿ? ನಿಮ್ಮಪ್ಪ ಇಲ್ಲದ ನೀನ್ ನನ್ನ ಹಿಂಗ್ ಜೀವ ತಿಂದ್ರೆ ನಾ ಏನ್ ಮಾಡ್ಲಿ ಮಗಳ? ಅಪ್ಪ ಅಲ್ಲ ಅವ್ವ, ಮೊದ್ಲಪ್ಪ ಬಾ ಅಂತ ಫೋನ್ ಮಾಡವ, ನಂಗ ಯಾಕೋ ವಾಮಿಟ್ ಬಂದಂಗ ಆಗತೈತಿ, ಹೊಟ್ಟೆನೇ ಆಗತೈತಿ, ನಾನ್ ಟೆಸ್ಟ್ ಬರಕ್ ಹೋಗಲ್ಲ. ಏನ್ ಹೇಳಕತ್ತಿ ಶ್ವೇತಾ? ಇಷ್ಟೊತ್ತು ಹೋಗ್ತೀನಲ್ಲಿ ಸಡನ್ ಆಗಿ ಹೆಂಗ್ ಹೊಟ್ಟೆ ನೋವಾಕತ್ತು? ಏನಪ್ಪ ವಿಚಿತ್ರ ಮಾಡಕತ್ತಿ ನೀನು? ಅಪ್ಪ ನಂಗ್ ಹೊಟ್ಟೆ ನೋವು, ಅಮ್ಮ, ಅಯ್ಯೋ, ಅಮ್ಮ, ಅಮ್ಮ, ಅವ್ವ, ಹೊಟ್ಟೆ ನೋವು. ಶ್ವೇತಾ, ಏ ಬಂಗಾರಿ, ಏನತ್ತಮ್ಮ ಶ್ವೇತಾ ಇಷ್ಟೊತ್ತು ಆರಾಮಿದ್ದಲ್ಲ? ನಡಿ ನಡಿ ದವಾಖಾನೆಗೆ ಹೋಗ್ ನಡಿ ಮೊದ್ಲು. ನಂಗ್ ದವಾಖಾನೆ ಬೇಡವ, ಅಪ್ಪಗ್ ಬರಕ್ ಹೇಳು ಮೊದ್ಲು, ಅಪ್ಪಗ್ ಬಂದ್ಬಿಡಣ ಮೊದ್ಲು. ಇಲ್ಲ ಮಗಳ, ಹಂಗ ಆಗೋದಿಲ್ಲ. ಅಲ್ಲಿ ಅಲ್ಲಿ ಮೊದ್ಲು ತಿಥಿ ಮಾಡ್ಬೇಕು ಅಜ್ಜಂದು. ತಿಥಿ ಮಾಡಿದ್ಮೇಲೆ ಅಪ್ಪ ಬರೋದು. ಆ ನಂಗ ಅಪ್ಪ ಬೇಕು, ಅವ್ವ ನಂಗ ಅಪ್ಪ ಬೇಕು, ಹೊಟ್ಟೆ ನೋವು, ಹೊಟ್ಟೆ ನೋವು. ಆತಾತು, ಕರೆಸ್ತೀನಿ ಬಾ, ಮೊದ್ಲು ದವಾಖಾನೆಗೆ ಹೋಗೋಣ ಬಾ. ನಾನೆಲ್ಲೂ ಬರಲ್ಲ, ನಾ ಇಲ್ಲೇ ಇರ್ತೀನಿ. ನಾನು ಟೆಸ್ಟ್ ಬರೆಯಲ್ಲ, ಏನು ಬರೆಯಲ್ಲ, ಸ್ಕೂಲ್ಗೆ ಹೋಗಲ್ಲ. ನಂಗೆ ಅಪ್ಪ ಬರೋವರೆಗೂ ನಾನು ಊಟನೂ ಮಾಡಲ್ಲ, ನಂಗೆ ಊಟನೂ ಬೇಡ, ನಾನು ರೂಮ್ನಾಗ ಇರ್ತೀನಿ. ಶ್ವೇತಾ, ಶ್ವೇತು, ಏನತ್ತಮ್ಮ? ಅಯ್ಯಯ್ಯೋ ಹುಡುಗಿ, ಇದು ಯಾವ ಹುಡುಗಿಯಪ್ಪ ಇದು? ಅಲ್ಲಿ ನೋಡಿದ್ರ ಮಗ ಇವ್ರ ಅವ್ರ ಮಾಡ್ಬೇಕು ತಿಥಿ ಕಾರ್ಯನೆಲ್ಲ, ಅಂತದ್ರಾಗ ಈಕಿ ನೋಡಿದ್ರೆ ಹಿಂಗ್ ಕಾಡ್ತಾಳ. ಯಪ್ಪ, ತಂದೆ ಒಂಥರ ಮಗಳೊಂಥರ. ಶ್ವೇತಾ ಬಂಗಾರ, ಫೋನ್ ತೆಗಿಯಮ್ಮ, ಫೋನ್ ತೆಗಿ. ಛೇ, ಬಾಗಿಲು ತೆಗಿಯಮ್ಮ, ಫೋನ್ ಕೊಡಿ ಇಲ್ಲಿ, ನಾನು ನಿಮ್ಮಪ್ಪ ಫೋನ್ ಮಾಡ್ತೀನಿ. ರೂಮ್ನಾಗ ಐತ್ ಫೋನು. ಬಂಗಾರ, ಅವ್ವ ನೀ ಬಾಗಿಲು ಬಡಿಬೇಡ, ನಾನು ತೆಗಿಯಲ್ಲ. ಅಪ್ಪ ಬಂದು ಶ್ವೇತಾ ಹೊರಗ್ ಬಾ ಅನ್ನೋವರೆಗೂ ನಾನಂತೂ ಹೊರಗ್ ಬರಲ್ಲ, ನಾ ಊಟನೂ ಮಾಡಲ್ಲ, ಏನು ಮಾಡಲ್ಲ. ಅವ್ವ ಅಪ್ಪ ಫೋನ್ ಮಾಡು, ನಾನೇ ಫೋನ್ ಮಾಡ್ತೀನಿ, ಮಾತಾಡಿ ಬಾ ಅಂತ ಹೇಳವ್ವ. ಯಾಕ್ ಬಂಗಾರಿ ಹಿಂಗಾಟ ಮಾಡಕತ್ತಿ ಇವತ್ತು? ಸರಿ, ಫೋನ್ ತಗೊಂಡ್ ಹೊರಗ್ ಬಾ, ನಿಮ್ಮಪ್ಪ ಫೋನ್ ಮಾಡಿ ಬರಕ್ ಹೇಳ್ತೀನಿ. ಆಯ್ತು ಬಾ ಹೊರಗ. ತಗೋ ಫೋನ್ ಮಾಡು ಮೊದ್ಲು. ಆಯ್ತು, ಫೋನ್ ಮಾಡ್ತೀನಿ. ಆದ್ರೆ ನಂದೊಂದು ಕಂಡೀಷನ್, ಈಗ ನನ್ನ ಜೊತೆಗೆ ನೀನು ದವಾಖಾನೆಗೆ ಬರ್ತಿದ್ದಿ, ತೋರ್ಸ್ಕೊಂಡ್ ಬಂದ್ಮೇಲೆ ನಿಮ್ಮಪ್ಪ ಫೋನ್ ಮಾಡ್ತೀನಿ. ಆಯ್ತು, ತೋರ್ಸ್ಕೊಂಡ್ ಬರಕ್ ಹೋಗೋಣ. ತೋರ್ಸ್ಕೊಂಡ್ ಬಾ, ಇಂಜೆಕ್ಷನ್ ಮಾಡಿಸು. ಅಷ್ಟೇ ಯಾಕ, ನಂಗೆ ಸಲಾನು ಹಚ್ಚಿಸ್ಬಿಡು. ಆದ್ರೆ ನಾನು ಊಟ ಮಾಡಲ್ಲ, ನೋಡ್ಬೇಕಾದ್ರೆ ನಾವು ಊಟ ಮಾಡಲ್ಲ.
ಶ್ವೇತಾ, ಏನಾಗೆ ಶ್ವೇತಾ ನಿಂಗ ಹಿಂಗೆ ಕಟ್ಟ ಮಾಡಕತ್ತಿದ್ದಿ ಸಣ್ಣ ಹುಡುಗರಂಗ? ನೀನೀಗ ಒಂಬತ್ತನೇ ಕ್ಲಾಸು, ಅರ್ಥ ಮಾಡ್ಕೋ. ನಂಗ ಅದೆಲ್ಲ ಗೊತ್ತಿಲ್ಲ ಅವ್ವ. ನಾ ಅಪ್ಪ ಬರ್ಬೇಕು, ಅಪ್ಪ ಮನೆಗ್ ಬರ್ಬೇಕು ಅಷ್ಟ. ಮುಂದ್ ನಂಗೇನು ಹೇಳ್ಬೇಡ ನೀನು. ತಡಿ, ನಾನು ಅಪ್ಪ ಫೋನ್ ಮಾಡಿ ಹೇಳ್ಬಿಡ್ತೇನೆ. ನೀ ಬರೋವರೆಗೂ ನಾ ಒಂದ್ ಗುಟುಕ್ ನೀರು ಕುಡಿಯಲ್ಲ ಅಪ್ಪ, ಇಲ್ಲೇ ಸತ್ತೋಗ್ತೀನಿ ಅಂತ ಹೇಳ್ತೀನಿ. ಯಾಕೆ ಹಠ ಮಾಡಕತ್ತಿ ಮಗಳ? ಯಾಕೆ ಹಿಂಗ್ ಮಾಡ್ತಿ ಮಗಳ ನೀನು? ನಂಗ್ ಗೊತ್ತಿಲ್ಲ ಅವ್ವ, ಅಪ್ಪ ಬೇಕ್ ನಂಗ. ನಂಗೇನೋ ಭಯ ಆಗುತ್ತೈತವ, ಅಲ್ಲಿ ಅಪ್ಪಗೆ ಏನೋ ಆಗುತ್ತಂತ ಅನ್ಸಕತ್ತೈತಿ. ಅಪ್ಪ ಫೋನ್ ಮಾಡ್ತೀನಿ. ಹಲೋ ಹಲೋ ಅಪ್ಪ.
ಹಲೋ, ಯಾರು?
ಅಪ್ಪ ಯಾರಂತ ಕೇಳ್ತಿಯಲ್ಲ, ನಾನಪ್ಪ ಶ್ವೇತಾ. ಅಪ್ಪ.
ಓ, ಅಣ್ಣನ ಮಗಳನವ ನೀನು? ನಾನವ ನಿನ್ ಚಿಕ್ಕಪ್ಪ ಮಾತಾಡೋದು. ನನ್ನ ಹೆಸರು ರಾಮಣ್ಣ ಅಂತ ಹೇಳಿ.
ಅವ್ವ, ಯಾರು ರಾಮಣ್ಣ ಅಂತ? ರಾಮಣ್ಣನ ನಂಗೂ ಗೊತ್ತಿಲ್ಲ. ಅಪ್ಪನ ಕೈ ಫೋನ್ ಕೊಡ ಕೇಳು. ಅಂಕಲ್, ನಮ್ಮ ಅಪ್ಪನ ಕೈ ಫೋನ್ ಕೊಡ್ರಿ ಅಂಕಲ್, ನನ್ನ ಅಪ್ಪನ ಜೊತೆ ಮಾತಾಡ್ಬೇಕು, ಲಘು ಕೊಡ್ರಿ ಅಂಕಲ್.
ಅದು ಆ, ಶ್ವೇತಾ, ಆ, ಅದು ಸೋಮಣ್ಣಗ.
ಕೊಡಿ ಇಲ್ಲಿ ಫೋನ್ ಕೊಡಿ ಇಲ್ಲಿ ಒಂದು ನಿಮಿಷ. ಹಲೋ, ಅಲ್ಲ, ನೀವು ಯಾರಂತ ಗೊತ್ತಾಗ್ಲಿಲ್ಲ. ಇವ್ರು ನಮ್ಮ ಮನೆಯವ್ರಿಲ್ಲನ್ರಿ?
ಅದಕ್ಕೆ ಮರ, ನನ್ನ ಹೆಸರು ರಾಮಣ್ಣ ಅಂತ ಹೇಳ್ರಿ. ಆ, ಈಗ ನಂಗೆ ದೊಡ್ಡಪ್ಪರ ಮಗ ಆಗ್ಬೇಕ್ರಿ ಆ, ಸೋಮಣ್ಣ. ಅವರಿಗೆ ಒಂದ್ ಸ್ವಲ್ಪ ಇಲ್ಲಿ ಆಕ್ಸಿಡೆಂಟ್ ಆಗಿತ್ರಿ, ದವಾಖಾನ್ಯಾಗ ಅದಾರಿ. ಸ್ವಲ್ಪ ಸ್ಥಿತಿ ಗಂಭೀರನ ಐತ್ರಿ.
ಏನ್ ಹೇಳಕತ್ತೀರಿ ನೀವು? ಇವ್ರಿಗೆ ಸೀರಿಯಸ್ ಆಯ್ತಾ? ಎಲ್ಲದಾರ? ಅಲ್ಲ, ನಂಗೇನು ಗೊತ್ತಿಲ್ಲ. ನೀವ್ ಯಾರು, ಊರೆಲ್ಲೈತಿ, ನಮ್ಗೆ ಯಾವತ್ತೂ ಏನು ಹೇಳಿಲ್ಲ ಇವ್ರು. ಏನ್ ಹೇಳಕತ್ತೀರಿ ನೀವು? ಏನಾಗೈತೆ ನಮ್ಮ ಮನೆಯವ್ರಿಗೆ? ಎಲ್ಲದಾರ ಈಗ ಅವರು? ನಾನು ಅವ್ರ ಹತ್ರ ಮಾತಾಡ್ಬೇಕು, ದಯಮಾಡಿ ಅವ್ರಿಗೆ ಫೋನ್ ಕೊಡ್ರಿ, ಅವ್ರಿಗೆ ಫೋನ್ ಕೊಡ್ರಿ.
ಅದ್ಗೆ ಮರ ಅದ್ಗೆ ಮರ ಒಂದಿಷ್ಟು ಸಮಾಧಾನ ಮಾಡ್ಕೊಳ್ರಿ. ನಾನು ಊರ ಅಡ್ರೆಸ್ಸು ಮತ್ತು ಎಲ್ಲಾನು ಕಳಿಸ್ತೀನಿ. ಆ, ನೀವು ಪುಟ್ಟಕ್ಕ ಬಂದ್ಬಿಡ್ರಿ. ಹಾ, ಎಲ್ಲಂದ್ರಿ, ಇದು ಈ ಥರ ಹಳ್ಳಿ ಐತ್ರಿ, ಆ ಥರ ಬಂದ್ರೆ ಈ ಥರ ಬಂದ್ಬಿಡ್ಬೋದು ನೀವು.
ಆತ್ರಿ, ಆತು, ನಾಳೆಗ್ ಬರ್ತೀನ್ರಿ. ನಿಮ್ಮ ಕೈ ಮುಗಿತೀನ್ರಿ, ದಯಮಾಡಿ ಅವ್ರ ಕೈಯ ಫೋನ್ ಕೊಡ್ರಿ, ನಿಮ್ಮ ಕೈ ಮುಗಿತೀನಿ.
ಆ, ಇಲ್ರಿ ಅದ್ಕೆ ಮರ, ಒಂದ್ ಸ್ವಲ್ಪ ಸೀರಿಯಸ್ ಐತ್ರಿ ಅಣ್ಣಗ, ಹಂಗಾಗಿ ಐಸಿಯುನಾಗ ಅದಾನ್ರಿ, ಫೋನ್ ಕೊಡಕ್ ಆಗಲ್ರಿ ಅತ್ತಿಗೆಮ್ಮ.
ಅಯ್ಯೋ, ಏನ್ ಮಾಡ್ಲಪ್ಪ? ಅವ್ವ, ಏನಾತವ ಅಪ್ಪಗ? ಅವ್ವ, ಅಪ್ಪಗ ಏನಾತು? ಎದಕ್ ಅಳಕತ್ತಿ ನೀನು? ಅಪ್ಪ ಎಲ್ಲದಾರಂತ? ಶ್ವೇತಾ ಬಾ, ಮೊದ್ಲು ಊರಿಗೆ ಹೋಗನ್ ಬಾ, ಅಡ್ರೆಸ್ ಕಳ್ಸೋಣ ಆತ. ಈ ಅಪ್ಪ ನಂಬರ್ಗೆ ಫೋನ್ ಮಾಡೋಣ, ಹೇಳ್ತಾರ ಅಪ್ಪಗೇನ ಆಕ್ಸಿಡೆಂಟ್ ಆಗೈತಂತವ, ದವಾಖಾನೆಗದ ನನ್ ಶ್ವೇತಾ, ಹೋಗನ್ ಬಾ. ಇವ್ರು ಹೆಂಗದಾರ ಏನ, ಮೊದ್ಲು ಊರಿಗೆ ಹೋಗನ್ ಬಾ. ಬಾ, ಏನಾತವ? ಏನು ಆಗಲ್ವಾ ನಿಮ್ಮಪ್ಪಗ, ದೇವ್ರದನ, ಹೋಗನ್ ಬಾ. ಹಂಗಲ್ಲವಾ ಅಪ್ಪ, ಈ ತರ ಏನ್ರ ಸುದ್ದಿ ಬಂದ್ರೆ ಊರಿಗೆ ಬರ್ಬ್ಯಾಡ್ರಿ ಅಂತ ಹೇಳಿದ್ನಲ್ಲ ನಿನಗೂ ನನಗೂ. ಮತ್ತ ಈ ಊರಿಗೆ ಹೋಗೋಣ ನಾವು? ಹೌದು, ನಿಮ್ಮಪ್ಪ ಹೇಳಿದ್ರು. ಆದ್ರೆ ಊರಿಗೆ ಹೋಗ್ಲಾರ್ದಂಗ ಹೆಂಗಿರದವ? ಹಿಂಗೆಲ್ಲ ಆಗಿತ್ತು ಅಂತ ಕೇಳಿದ್ಮ್ಯಾಗು ಹೆಂಗ್ ಮಾಡೋದು? ಏನ್ ಮಾಡ್ಲಿ ದೇವ್ರೇ? ಅಯ್ಯೋ ದೇವ್ರೇ ಭಗವಂತ, ಯಾಕೆ ಹಿಂಗ್ ಮಾಡಕತ್ತೀಯಪ್ಪ ನೀನು?
ಏನ್ ಮಾಡೋದಮ್ಮ ಶ್ವೇತಾ? ಅ- ಅ- ಅವ್ವ, ಅಮ್, ಇದು ಮುರುಗನ್ ಅಂಕಲ್ ಕಾಲ್ ಮಾಡವ. ಮುರುಗನ್ ಅಂಕಲ್ ಬರ್ತಾರಲ್ಲ ನೋಡೋಣ, ಅವ್ರ ಜೊತೆಗೆ ಹೋಗೋಣಂತ. ಅವ, ಮುರುಗನ್ ಅಂಕಲ್ ಕಾಲ್ ಮಾಡವ. ಹ, ಮಾಡ್ತೀನಿ ಇರು ಬಂಗಾರ, ಮಾಡ್ತೀನಿ ಇರು. ಅಜ್ಜ, ಅಜ್ಜ, ಬರ್ರಿ ಅಜ್ಜ, ಅಪ್ಪಗೆ ಆಕ್ಸಿಡೆಂಟ್ ಆಗೈತಂತ, ಬರ್ರಿ ಅಜ್ಜ, ಅಜ್ಜ.
ಶ್ವೇತಾ.
ಅಜ್ಜ, ಅಜ್ಜ, ಅಪ್ಪಗ ಆಕ್ಸಿಡೆಂಟ್ ಆಗೈತಂತ ಅಜ್ಜ.
ಅದಕ್ಕೆ ಅವನ ಹೇಳಿದ್ ನಿಮ್ಮಪ್ಪ ಫೋನ್ ಮಾಡಂತೇಳಿ.